ಅದು ಆ ಭಾಗದ ಜನರ ಜೀವನಾಡಿ. ಅದನ್ನೇ ನೆಚ್ಚಿಕೊಂಡು ಸಾವಿರಾರು ಜನ ಕೃಷಿ ಚಟುವಟಿಕೆ ಮಾಡ್ತಿದ್ರು. ಆದರೆ ಇದೀಗ ಆ ನಾಲೆಯನ್ನೇ ಸೀಳಿ ಕುಡಿಯುವ ನೀರು ಪೂರೈಕೆ ಮಾಡುವ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದ್ದು, ಇದು ಅಚ್ಚುಕಟ್ಟು ಭಾಗದ ರೈತರ ನಿದ್ದೆಗೆಡಿಸಿದೆ. ಇತ್ತ bjp ಎರಡು ಬಣಗಳು ಇದನ್ನೇ ಎನ್ಕ್ಯಾಶ್ ಮಾಡಿಕೊಳ್ಳುತ್ತಿವೆ. ಹಾಗಿದ್ರೆ ಯಾವುದು ಆ ಕಾಮಗಾರಿ ಆಗ್ತಿರೋದು ಏನು ಅಂತೀರಾ? ಇಲ್ಲಿದೆ ನೋಡಿ.
ಭದ್ರಾ ಬಲ್ದಂಡೆ ನಾಲೆ ಸೀಳಿ ಬೇರೆ ಅಕ್ಕಪಕ್ಕದ ಜಿಲ್ಲೆಗೆ ನೀರು. ಕಾಮಗಾರಿ ವಿರೋಧಿಸಿ ಹೋರಾಟಕ್ಕೆ ಇಳಿದ ಅಚ್ಚುಕಟ್ಟು ಭಾಗದ ರೈತರು. davanagere Vijayendra ಹಾಗೂ ಸಿದ್ದೇಶ್ವರ್ ಬಣದಿಂದ ಪ್ರತ್ಯೇಕ ಹೋರಾಟ. ಭದ್ರಾ ಜಲಾಶಯ davanagere ಜಿಲ್ಲೆಯ ರೈತರ ಜೀವನಾಡಿ. ಭದ್ರಾ ಬಲ್ದಂಡೆ ನಾಲೆಯ ನೀರನ್ನ ನಂಬಿಕೊಂಡು ಸಾವಿರಾರು ಜನರು ಕೃಷಿ ಮಾಡ್ತಿದ್ದಾರೆ. ಆದರೆ ಇದೀಗ ಭದ್ರಾ ಬಲ್ದಂಡೆ ನಾಲೆಯನ್ನ ಸೀಳಿಕೊಂಡು ನೀರನ್ನ ಚಿಕ್ಕಮಗಳೂರು ನಗರ, ತರೀಕೆರೆ ಹಾಗೂ ಹೊಸದುರ್ಗ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡುವ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ನಾಲೆಯನ್ನ ಸೀಳಿಕೊಂಡು ಕುಡಿಯಲು ನೀರು ತೆಗೆದುಕೊಂಡು ಹೋದರೆ ಅಚ್ಚುಕಟ್ಟು ಭಾಗಕ್ಕೆ ನೀರು ತಲುಪುವುದಿಲ್ಲ. ಕೊನೆಗೆ ರೈತರು ಕೃಷಿ ಚಟುವಟಿಕೆ ಕೈಬಿಡಬೇಕಾಗುತ್ತಿದೆ. ಜಲಾಶಯದಿಂದ ನೀರು ತೆಗೆದುಕೊಂಡು ಹೋಗಿ ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ಆದರೆ ನಾಲೆ ಸೀಳಿಕೊಂಡು ನೀರು ತೆಗೆದುಕೊಂಡು ಹೋದರೆ ಕೊನೆ ಭಾಗಕ್ಕೆ ನೀರು ಸಿಗುವುದಿಲ್ಲ ಎಂದು ಇದೀಗ ರೈತ ಒಕ್ಕೂಟಗಳು ಪ್ರತಿಭಟನೆಗಿಳಿದಿವೆ.
ಕೊಳ್ಳೇಬೇಕು, ಕೊಳ್ಳೇಬೇಕು, ಕೊಳ್ಳೇಬೇಕು. ಭ್ರಷ್ಟ congress ಸರ್ಕಾರಕ್ಕೆ, ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ಭಾರತ್ ಮಾತಾ ಕಿ. ಸರ್ಕಾರ ಸರ್ಕಾರ.
davanagere ಯ ವಿಜಯೇಂದ್ರ ಬಣದ ಎಂಪಿ ರೇಣುಕಾಚಾರ್ಯ ನೇತೃತ್ವದ ಟೀಮ್ ಭದ್ರಾ ಜಲಾಶಯ ಮುಂದೆ ಹೋರಾಟ ಮಾಡುವ ಮೂಲಕ ಯಾವುದೇ ಕಾರಣಕ್ಕೂ ಕಾಮಗಾರಿ ಮಾಡಬಾರದು ಎಂದು ಪ್ರತಿಭಟನೆ ನಡೆಸುತ್ತಿದೆ. ಅದೇ ಸಮಯಕ್ಕೆ ಮಾಜಿ ಸಂಸದ GMSiddeshwara ಅಂಡ್ ಟೀಮ್ davanagere ಯಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ.
ಈ ಲಾಠಿ ಏಟು ಗುಂಡಿನ ನಡೀಲಿ. ನಾವು prabhamallikarjun, ಲೋಕೇಶ್, ಅಜಯ್ ಕುಮಾರ್, ರುದ್ರೇಶ್, ಸತೀಶ್ ಅಣ್ಣ, ಬಸವರಾಜ, ಪೂಜಾ ಚಂದ್ರಶೇಖರ್, ನಾವು ಯಾಕೆ ಸೇರಿಸ್ತೀವಿ? ಆದ್ರೆ ರೈತರಿಗೆ ಒಂದು ಸಣ್ಣ ಹಣ ಉಂಟಾದ್ರೆ ನಾವು ಸಹಿಸಲ್ಲ. ನಾಳೆ ಈ ಜಾಗಕ್ಕೆ ಹೆಂಗೆ ಹೋರಾಟ ಮಾಡ್ತೀವಿ ಮಾಡ್ತೀವಿ. ನಾವು ಪಕ್ಷಾತೀತ ರೈತರ ಪರವಾಗಿ ಬಂದಿದ್ದೀವಿ. ಆದ್ರೆ ಹೋರಾಟಕ್ಕೆ ಹತ್ತಿದ್ದಕ್ಕೆ ಕೆಲವು ದುಷ್ಟ ಶಕ್ತಿಗಳು ನಿನ್ನೆ ಏನೇ ಷಡ್ಯಂತ್ರ ಮಾಡಿ ಎಲ್ಲ ಗೊತ್ತಿದೆ. ನಮ್ಮ 65,000 ಎಕರೆ ನೀರು ಹೋಗುತ್ತೆ. ಇವತ್ತು ಕುಡಿಯೋ ನೀರು ಅಂತಾರೆ, ನಾಳೆ ಮತ್ತೊಂದು ಎಕರೆ. ನಮ್ಮ ತಾಯಿ ಗಂಡ ಬಿಡ್ತೀವಪ್ಪ, ಬಿಡ್ತೀವ ನಮ್ಮ ತಾಯಿ ತಾಯಿ. ಇದು ರೈತರ ಜೀವನಾಡಿ ನೋಡ್ರಿ. ನಾವಲ್ಲಿ ಹೋಗಿ ಈ ನಮ್ಮ ತಂದೆ ಬಂದಿದ್ದೀವಿ, ವೀಕ್ಷಣೆ ಮಾಡಿದ್ವಿ. ನೀವು ಯಾರು ಪೊಲೀಸ್ ಅಡ್ಡ ಮಾಡಿದ್ರೆ ನಮ್ಮನ್ನ ಫ್ರೀ ಬಿಟ್ಟು ನಾವಲ್ಲಿ ಸ್ವಲ್ಪ ಬುಟ್ಟಿ ಕಿತ್ತಾಡಿ ಒಂದು ಫೈಟ್ ಕ್ಲೋಸ್ ಮಾಡ್ತೀವಿ. ಯಾಕಂತಂದ್ರೆ ಸರಿ ಸರಿ, ನಿಮಿಷ ಅದು ನಿಜವಾಗಿಲ್ಲ ತುಂಬಾ ದೇಶದ ಅಲ್ಲಿ ಮೋಸ ಮಾಡ್ತಾರೆ, ಇಲ್ಲಿ ಮೋಸ ಮಾಡ್ತಾರೆ. ಅದು ಹೋರಾಟ ಮಾಡ್ತೀವಿ. ನೀವೆಲ್ಲ ಆರಾಮ್ ಸತ್ತೋಗ್ರಿ. ನೀವೇನಾದ್ರು ಆಡಕ್ಕೆ ಹೋದ್ರೆ ಆಮೇಲೆ ಸಂಘರ್ಷ ಆಗುತ್ತೆ. ಅಲ್ಲ, ಒಂದು ನಿಮಿಷ ಸೀರಿಯಸ್ ಇರಬೇಕು. ನಾವು ಕುಡಿಯೋ ನೀರು ವಿರೋಧ ಇಲ್ಲ. ಆ ಲೆಕ್ಕದಲ್ಲಿ ಕಾಮಗಾರಿ ಕೊರತೆ ಆಗಿದೆ. ಆ ನೀರನ್ನ ಡೈವರ್ಟ್ ಮಾಡಕ್ಕೆ ಬಿಡೋದಿಲ್ಲ. ದಯಮಾಡಿ ನಾವು ಇಲ್ಲಿಂದ ಹೋರಾಟಕ್ಕೆ ನಾವು ಮುಚ್ಚಕ್ಕೆ ಹೋಗ್ತೀವಿ. ದಯಮಾಡಿ ಯಾರು ಹೋರಾಟ ಮಾಡಬೇಡಿ. ಯಾಕಂದ್ರೆ ಅದು ಮುಂದಿನ ಪರಿಣಾಮ ಯಾರೇ ಗೊತ್ತಿಲ್ಲ. ದಯಮಾಡಿ ಎಲ್ಲ ರೈತರು ಯಾರೇ ಮಾಡಿ ಮುಗಿಲಿ.
ಭದ್ರಾ ಅಚ್ಚುಕಟ್ಟು ಕೊನೆ ಭಾಗಕ್ಕೆ ನೀರು ತಲುಪದೆ ರೈತರು ಸಂಕಷ್ಟದಲ್ಲಿದ್ದು, ಇದರ ನಡುವೆ ಇದೀಗ ನಾಲೆ ಸೀಳಿಕೊಂಡು ನೀರು ತೆಗೆದುಕೊಂಡು ಹೋದರೆ ಅಚ್ಚುಕಟ್ಟು ಭಾಗದ ರೈತರು ಸಂಕಷ್ಟಕ್ಕೆ ಸಿಲುಕಬೇಕಾಗುತ್ತದೆ. ಇದೊಂದು ಅವೈಜ್ಞಾನಿಕ ಕಾಮಗಾರಿಯಾಗಿದ್ದು ಕೂಡಲೇ ಕಾಮಗಾರಿ ಕೈಬಿಡಬೇಕೆಂದು GMSiddeshwara ಟೀಮ್ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಬಳಿಕ ಮಾತನಾಡಿದ harihara ಶಾಸಕ ಬಿಪಿ ಹರೀಶ್, ಅಲ್ಲಿ ನಡೆಯುತ್ತಿರುವ ಕಾಮಗಾರಿ ವೀಕ್ಷಿಸಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ನೀಡಿ ಮುಂದಿನ ದಿನಗಳಲ್ಲಿ ಹೋರಾಟದ ಬಗ್ಗೆ ರೂಪುರೇಷೆ ಸಿದ್ಧಪಡಿಸುವುದಾಗಿ ಶಾಸಕ ಬಿಪಿ ಹರೀಶ್ ತಿಳಿಸಿದ್ದಾರೆ.
ಏನಿಲ್ಲ, ಇವತ್ತು ದೇಶಾದ್ಯಂತ ನರೇಂದ್ರ ಮೋದಿಜಿಯವರ ಸರ್ಕಾರದಲ್ಲಿ ಪ್ರತಿಯೊಂದು ಹಳ್ಳಿಗೆ ಕುಡಿಯೋ ನೀರಿನ, ಶುದ್ಧವಾದಂಥ ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಒಂದು ಗುರಿ ಇದೆ. ಆ ಗುರಿ ಯಶಸ್ವಿ ಆಗ್ತೀವಿ. ಆದರೆ ಈ ಕರ್ನಾಟಕ ಸರ್ಕಾರ ಯಾವ ನೀರಾವರಿ ಉಪಯೋಗಕ್ಕೋಸ್ಕರ ಆಗಿರ್ತಕ್ಕಂಥ ನಾಲೆಗಳ ಮೂಲಕ ಇವತ್ತು ಕುಡಿಯೋ ನೀರಿನಗೋಸ್ಕರವಾಗಿ ತೆಗೆದುಕೊಂಡೋಗಿದ್ದೆ. ಆದರೆ ಕೊನೆಯ ಭಾಗದ ರೈತರು ಈಗಾಗಲೇ ತೊಂದರೆಯಲ್ಲಿದ್ದಾರೆ. ಈ ರೀತಿ ನಮ್ಮ ನಾಲೆಯ ಮೂಲಕ ನೀರನ್ನು ತೆಗೆದುಕೊಂಡು ಹೋದರೆ ಕೊನೆ ಗ್ರಾಮಗಳಿಗೆ, ಜಮೀನುಗಳಿಗೆ ಯಾವುದೇ ಕಾರಣಕ್ಕೂ ನೀರು ಮುಟ್ಟೋದಿಲ್ಲ. ಈ ಪರಿಸ್ಥಿತಿ ಮುಂದುವರೆದಿದ್ದೆ ಆದರೆ ಏನು ಭದ್ರಾ ಅಚ್ಚುಕಟ್ಟು ಬರೀ ಕುಡಿಯೋ ನೀರಿಗೋಸ್ಕರವಾಗಿ ಆಗ್ತದೆ. ಅದರಲ್ಲೂ ಮೇಲ್ಭಾಗದಲ್ಲಿ ನಮಗೆ ಅಕ್ರಮ ಪಂಪ್ಸೆಟ್ ಕಾಟ, ಈಗ ಈ ಕುಡಿಯೋ ನೀರು ನೆಪದಲ್ಲಿ ಸರ್ಕಾರದ ಕಾಟ. ಒಟ್ಟಾರೆ ಇವತ್ತು davanagere ಜಿಲ್ಲೆಯ ಭದ್ರಾ ಅಚ್ಚುಕಟ್ಟು ಪ್ರದೇಶದ ರೈತರು ನೀರು ಸಿಗದೆ ತೊಂದರೆ ಅನುಭವಿಸ್ತಾರೆ.
ಸರ್, ನೀರು ತಗೊಂಡ್ಬಂದ್ರೆ ಈಗ ಹೆಂಗೆ
ಹೌದು, ಅಲ್ಲಿಗೆ ಪೂರ್ಣ ತಾಲೂಕು ಅಂದರೆ ಕೊನೆ ಭಾಗ ಅಂದರೆ ಇಡೀ ನಮ್ಮ ತಾಲೂಕೇ ಇನ್ನು ಮುಂದೆ ಕೊನೆ ಭಾಗ ಆಗುತ್ತೆ ಅಷ್ಟೇ.
ಸರ್? ಈಗ ಎಲ್ಲರೂ ಹೋಗಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ ಹೇಗೆ?
ಈಗ ಹೋಗಿ ಸರ್ಕಾರದ ಗಮನಕ್ಕೆ ತರ್ತೀವಿ. ಮುಂದಿನ ಹೋರಾಟಗಳನ್ನು ಎಲ್ಲ ರೈತ ನಾಯಕರು, ರೈತ ಸಂಘಗಳು ಪ್ರತಿಯೊಬ್ಬರು ಸೇರಿ ಇದು ಬರೀ BJP ಹೋರಾಟ ಆಗಬಾರ್ದು, ಯಾಕೆಂದರೆ ಇದು ರೈತರ ಪ್ರಶ್ನೆ. ಹಾಗಾಗಿ ರೈತ ಸಂಘಟನೆಗಳು ಎಲ್ಲ ಪಕ್ಷದವರು ಸೇರಿ ಹೋರಾಟ ಭಾಳ ದೊಡ್ಡದಾಗಿ ಮಾಡಬೇಕು ಅಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ.
ಅಲ್ಲ ಸರ್, ಇವತ್ತು ಆಲ್ರೆಡಿ ಪ್ರತಿಭಟನೆಗೆ ಇಳಿದಿದ್ದಾರೆ ರೈತರು ಮಾಡ್ತಾರೆ, ಮತ್ತೆ BJP ಕಾರ್ಯಕರ್ತರು ಎಲ್ಲರೂ ಸಹ ಮಾಡ್ತಾರೆ.
ಅದನ್ನು ನಾವು ಕಾದು ನೋಡ್ತೀವಿ. ಹೌದು, ಇಳಿದಿದ್ದೀವಿ. ಹೌದು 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 ಹೌದು.
ಸೊ ಈಗಲೂ ಕೂಡ ನೀವು ಪ್ರತಿಭಟನೆ ಪಾಲ್ಗೊಳ್ತೀರಾ ಹೇಗೆ?
ಈಗ ಹೋಗಿ ಪಾಲ್ಗೊಳ್ತಾ ಇದ್ದೀನಿ.
ಸರ್.
ಈಗ ಹೋಗ್ತಕ್ಕಂಥದ್ದು ಪ್ರತಿಭಟನೆ ಅಲ್ಲ. ಈಗ ಹೋಗಿ ನಮ್ಮ ಮನವಿಯನ್ನು ಸಲ್ಲಿಸ್ತೀವಿ ಅವ್ರಿಗೂ ಕೂಡ. ಈಗ ಯಾವ ರೀತಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಅದೇ ರೀತಿ ಅಲ್ಲಿ ಬರ್ತಕ್ಕಂಥ ಅಧಿಕಾರಿಗಳಿಗೆ ತಿಳಿಸ್ತೀವಿ. ನಂತರ ಹೋರಾಟದ ರೂಪುರೇಷವನ್ನು ನಾವು ತೀರ್ಮಾನ ಮಾಡ್ತೀವಿ.
ಒಟ್ಟಿನಲ್ಲಿ ಒಂದೇ ವಿಷಯವಾಗಿ ಬಿಜೆಪಿಯ ಎರಡು ಟೀಮ್ ಹೋರಾಟ ನಡೆಸುತ್ತಿದ್ದು, ಬೆಕ್ಕಿಗೆ ಆಟ ಇಲಿಗೆ ಪ್ರಾಣ ಸಂಕಟ ಎಂಬುವಂತಾಗಿದೆ. ಏನೇ ಆಗಲಿ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಎನ್ನುವಂತೆ ರೈತರ ಪಾಡಾಗದಿದ್ದರೆ ಸಾಕು. ಕ್ಯಾಮ್ರಾಮನ್ ರಾಕೇಶ್ ಜೊತೆ ಅಣ್ಣೇಶ್ ಎಂ, one Kannada news, Davanagere.